ಇದು Shiva vani, ಎಲ್ಲ ದೈವಬಲ. ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಜೀವಾಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿದ ಶ್ರೀ ದ್ಯಾಮಮ್ಮ ದೇವಿಯ ದೇವಸ್ಥಾನದ ಉದ್ಘಾಟನೆ ಹಾಗೂ ನೂತನವಾಗಿ ನಿರ್ಮಿಸಿದ ದೇವಿಯ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಹಾಗೂ ಕಳಸಾರೋಹಣ ಕಾರ್ಯಕ್ರಮವು ಇದೇ ತಿಂಗಳು ಶುಕ್ರವಾರ ದಿನಾಂಕ 25ರಿಂದ ಮಂಗಳವಾರ ದಿನಾಂಕ 29ರವರೆಗೆ ಜರುಗಲಿದ್ದು, ನಮ್ಮ ವಾಹಿನಿಯೊಂದಿಗೆ ಜಾತ್ರಾ ಕಮಿಟಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಜಾತ್ರೆಯ ಕುರಿತು ವಿವರಣೆ ನೀಡಿದ್ದು ಹೀಗೆ ವೀಕ್ಷಕರೇ.
ಜೀವಾಪುರ ಗ್ರಾಮದಲ್ಲಿ 25ರಿಂದ 29ರ ಮಟ್ಟ ಕಾರ್ಯಕ್ರಮಗಳಿರೋದು. ಮೊದಲನೇ ದಿವಸ ಕುಂಭಮೇಳ, ಸುಮಂಗಲಿಯರಿಂದ ಆರತಿ ಮತ್ತು ವಾದ್ಯ ಮೇಳಗಳಿಂದ ವಾದ್ಯ ಮೇಳಗಳಿರುವವು ಮತ್ತು ವಿವಿಧ ಸ್ಪರ್ಧೆಗಳಿರುವವು. 25ರಿಂದ 29ರ ಮಟ್ಟ ಬಹು ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಯುವುದು. ಆದ್ದರಿಂದ ಎಲ್ಲಾ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ತಾಲೂಕಿನ ಗ್ರಾಮಸ್ಥರು, ಜಿಲ್ಲೆಯ ಗ್ರಾಮಸ್ಥರು ಬರಬೇಕಾಗಿ ವಿನಂತಿ. ಮತ್ತು 5 ದಿವಸ ಮಹಾಪ್ರಸಾದ ಬರುವುದು. ಆದ್ದರಿಂದ ಎಲ್ಲಾ ಭಕ್ತಾದಿಗಳು ದೇವಿ ಬಂದು ದೇವಿಗೆ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ ಜೀವಾಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿದ ಶ್ರೀ ದ್ಯಾಮವ್ವದೇವಿ ದೇವಸ್ಥಾನದ ಉದ್ಘಾಟನೆ ಹಾಗೂ ನೂತನವಾಗಿ ನಿರ್ಮಿಸಿದ ದೇವಿಯ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಹಾಗೂ ಕಳಸಾರೋಹಣದ ಕಾರ್ಯಕ್ರಮದ ವಿವರ ಈ ರೀತಿ ಇದೆ. ಶುಕ್ರವಾರ ದಿನಾಂಕ 25/7/2025 ರಂದು ಬೆಳಗ್ಗೆ 5 ಗಂಟೆಗೆ ಶ್ರೀ ದ್ಯಾಮವ್ವದೇವಿಯ ದೇವಸ್ಥಾನದ ವಾಸ್ತು ಹೋಮ ಪೂಜಾ ನಡೆಯುವುದು. ಆಮೇಲೆ ಬೆಳಗ್ಗೆ 10 ಗಂಟೆಗೆ ಸುಮಂಗಲಿಯರು ಆರತಿಯೊಂದಿಗೆ ಕುಂಭೋತ್ಸವ, ಭಜನೆ, ವಿವಿಧ ವಾದ್ಯ ಮೇಳಗಳೊಂದಿಗೆ ಪೂಜ್ಯರು ನೇತೃತ್ವದಲ್ಲಿ ಜೀವಾಪುರ ಗ್ರಾಮದ ಶ್ರೀ ದ್ಯಾಮವ್ವದೇವಿ ಮೂರ್ತಿಯನ್ನು ಗ್ರಾಮದ ವಿವಿಧ ಬೀದಿಗಳಲ್ಲಿ ಸಂಚರಿಸಿ ಅತಿ ವಿಜೃಂಭಣೆಯಿಂದ ಬರಮಾಡಿಕೊಳ್ಳುವುದು. ನಂತರ ಮಧ್ಯಾಹ್ನ 12 ಗಂಟೆಗೆ ಮಹಾಪ್ರಸಾದ ಜರುಗುವುದು. ರಾತ್ರಿ 7 ಗಂಟೆಗೆ ನೂತನ ದ್ಯಾಮವ್ವದೇವಿಯ ಮೂರ್ತಿಯ ಜಲವಾಸ ಜರುಗುವುದು. ರಾತ್ರಿ 7:30ರಿಂದ 8:30ರವರೆಗೆ ಪ್ರವಚನ ಜರುಗುವುದು. ನಂತರ ಪ್ರಸಾದ ಜರುಗುವುದು. ಅದೇ ದಿವಸ ರಾತ್ರಿ 9 ಗಂಟೆಗೆ ಹರದೇಶಿ ಮತ್ತು ನಾಗೇಶಿ ಎಂಬ ಭಾರಿ ಜಿದ್ದಾಜಿದ್ದಿನ ಡೊಳ್ಳಿನ ಪದಗಳು ಜರುಗುವುವು. ಶನಿವಾರ ದಿನಾಂಕ 26/7/2025ರಂದು ಧಾನ್ಯವಾಸ ನಿಮಿತ್ತ ಮುಂಜಾನೆ 10 ಗಂಟೆಗೆ ಓಪನ್ ಎತ್ತುಗಳ ಚಕ್ಕಡಿ ಓಡುವ ಸ್ಪರ್ಧೆ. ಆಮೇಲೆ ಇದು ರವಿವಾರ 27/7/2025ರಂದು ನವಧಾನ್ಯ ವಾಸದ ನಿಮಿತ್ತ ಸಾಯಂಕಾಲ 6 ಗಂಟೆಯಿಂದ 7 ಗಂಟೆವರೆಗೆ ಪೂಜ್ಯರಿಂದ ಪ್ರವಚನ ಜರುಗುವುದು. ನಂತರ ಮಹಾಪ್ರಸಾದ ಜರುಗುವುದು. ಅದೇ ದಿವಸ ರಾತ್ರಿ 9 ಗಂಟೆಗೆ ಮೆಲೋಡಿಯಸ್ ಆರ್ಕೆಸ್ಟ್ರಾ ರಸಮಂಜರಿ ಕಾರ್ಯಕ್ರಮ ಜರುಗುವುದು. ಹಾಗೆ ಸೋಮವಾರ 28/7/2025ರಂದು ಶಯನೋತ್ಸವ ನಿಮಿತ್ತ ಸಂಜೆ 6 ಗಂಟೆಯಿಂದ 7 ಗಂಟೆವರೆಗೆ ಪೂಜ್ಯರಿಂದ ಪ್ರವಚನ ಜರುಗುವು. ನಂತರ ಮಹಾಪ್ರಸಾದ ಜರುಗುವುದು. ರಾತ್ರಿ 8 ಗಂಟೆಗೆ ಭಾರಿ ಜಿದ್ದಾಜಿದ್ದಿನ ಎರಡು ಹಲ್ಲಿನ ಟಗರುಗಳ ಕಾಳಗ ವೀಕ್ಷಿಸಬಹುದು.
ಮತ್ತ ಪ್ರಸಾದ ಸೇವೆ ಇರುತ್ತದೆ. ಮಂಗಳವಾರ 29/7/2025ರಂದು ಬೆಳಗ್ಗೆ 5 ಗಂಟೆಗೆ ಶ್ರೀ ದ್ಯಾಮವ್ವ ದೇವಿಯ ನೂತನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ, ಬೆಳಗ್ಗೆ 6 ಗಂಟೆಗೆ ಹೋಮ ಪೂಜೆ, ನಂತರ ರುದ್ರಾಭಿಷೇಕ, ನಂತರ ಕಳಸಾರೋಹಣ, ಪರಮ ಪೂಜ್ಯ ಸದ್ಗುರು ಶ್ರೋತ್ರಿಯ ಬ್ರಹ್ಮನಿತ ಅಂತ ಶಿವಾನಂದ ಭಾರತಿ ಸ್ವಾಮಿಗಳವರಿಂದ, ಶಾಸನ ಸಂಸ್ಥಾನ ಮಠ ಸುಕ್ಷೇತ್ರ ಇಂಚಲ ಇವರಿಂದ ಹಾಗೂ ಪರಮ ಪೂಜ್ಯ ಶ್ರೀ ಮಗ ಚನ್ನಮಲ್ಲ ಶಿವಾಚಾರ್ಯ ಗಚ್ಚಿನಮಠ ಸುಕ್ಷೇತ್ರ ಕಿಲ್ಲಾ ತುರ್ಗಲ್ ಇವರ ಅಮೃತ ಹಸ್ತದಿಂದ ಜರುಗುವುದು ಹಾಗೂ ಇನ್ನಿತರ ಅನೇಕ ಗಣ್ಯಮಾನ್ಯ ಮಹಾಸ್ವಾಮಿಗಳು ಮತ್ತು ಹಿರಿ ಬರುವರು.
ಎಲ್ಲರಿಗೂ ಆರ್ಥಿಕ ಸ್ವಾಗತ. ಶ್ರೀ ಗ್ರಾಮ ದೇವತೆ ದ್ಯಾಮಮ್ಮ ದೇವಿಯ ಉದ್ಘಾಟನೆ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ, ಕಳಸಾರೋಹಣ ಮತ್ತ ಕುಂಭಮೇಳ ವಾದ್ಯಗಳ ಸಮೇತ, ಗುರು ಹಿರಿಯರ ಸಮೇತ, ಊರ ಸಮಸ್ತ ಗ್ರಾಮದ ಹಿರಿಯರ ಕ್ಷಮ ಮತ್ತ ಶ್ರೀ ಮಾಸ್ತಮ್ಮ ದೇವಿಯ ಇಲ್ಲ, ಇಲ್ಲ, ಶ್ರೀ ಮಾಸ್ತಮ್ಮ ದೇವಿಯ ದೇವಸ್ಥಾನದಿಂದ ಶ್ರೀ ಊರೆಲ್ಲ ಗ್ರಾಮ ದೇವತೆಯನ್ನ ಊರೆಲ್ಲ ಮೆರವಣಿಗೆ ಮಾಡಿಕೊಂಡು ಮತ್ತು ಶ್ರೀ ದ್ಯಾಮಮ್ಮ ದೇವಿಗೆ 25ರಂದು ಕಾರ್ಯಕ್ರಮವನ್ನು ನೆರವೇರಿಸುತ್ತೇವೆ.
ಯರಗಟ್ಟಿ ತಾಲೂಕು ಜೀವಾಪುರ ಗ್ರಾಮದಲ್ಲಿ ಪ್ರಪ್ರಥಮವಾಗಿ ದ್ಯಾಮವ್ವ ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದ ಕಾರಣ 25/7/2025ರಿಂದ 29/7/2029ರವರೆಗೆ, 25ರವರೆಗೆ 5 ದಿನ ಪ್ರತಿದಿನ ಕಾರ್ಯಕ್ರಮಗಳು ಇರುತ್ತವೆ. ಆ ಗುಡಿ ಮೊದಲು ಈಗಾಗಲೇ 50 ವರ್ಷಗಳಿಂದ ಹಳೇದಾಗಿತ್ತು. ಅಲ್ಲಿ ಒಂದ್ ಸ್ವಲ್ಪ ಬಹಳ ಅಸ್ತವ್ಯಸ್ತವಾಗಿ ಬಹಳ ಅನಾನುಕೂಲದಿಂದ ಗುಡಿ ಗಾಳಾಗಿತ್ತು. ಆದ ಕಾರಣ ನಮ್ಮೂರ ಹಿರಿಯರು ಮತ್ತು ರಾಜಕೀಯ ಗಣ್ಯಮಾನ್ಯರು ಕರೆಸಿ ಇದೊಂದು ವಿಜೃಂಭಣೆಯಿಂದ ಒಂದು ದೊಡ್ಡ ಪ್ರಮಾಣ ಗುಡಿ ಕಟ್ಟಬೇಕಂತ ಹೇಳಿ ಎಲ್ಲ ವಿಚಾರ ಮಾಡಿದರು. ಅದಕ್ಕೆ ಎಲ್ಲ ಊರ ನಾಗರಿಕರು ಎಲ್ಲರೂ ಕೂಡಿ ಕೆಲಸ ಆ ಗುಡಿ ಹಾರೊಡೆದು ಒಳ್ಳೆ ಈ ಸಲ ಮತ್ತೆ ಈ ಉದ್ಘಾಟನೆ ಮಾಡಿ ಹೊಸ ಕಟ್ಟಡ ಚಾಲೂ ಆಯ್ತು. ಅದಕ್ಕೆ ಗುಡಿ ಓಪನಿಂಗ್ನು ಐತಿ. ಈಗ ಗುಡಿ ಕಟ್ಟಿದ್ದೀವಿ, ಒಳ್ಳೆ ಮೂರ್ತಿ, ಹೊಸ ಮೂರ್ತಿ ಮಾಡಿಸಿದ್ದೀವಿ, ಮೂರ್ತಿ ಪ್ರತಿಷ್ಠಾಪನೆ ಐತಿ. ರಾಜಕಾರಣಿಗಳಿಂದ ಒಂದ್ ಸ್ವಲ್ಪ ಅನುದಾನ ತಗೊಂಡ್ವಿ. ಊರ ಎಲ್ಲ ಗಣ್ಯಮಾನ್ಯರು ತಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ ದೊಡ್ಡ ಪ್ರಮಾಣ ಮಾಡಿದ್ದಾರೆ. ಅದಕ್ಕೆ 5 ದಿನ ಕಾರ್ಯಕ್ರಮ ಇಟ್ಕೊಂಡಿವಿ. ಮತ್ತು ಅದು 25ನೇ ತಾರೀಕು ಮಹಾಸತಿ ದೇವಸ್ಥಾನದಿಂದ ಪ್ರತಿ ಊರ ಸುತ್ತರಿಗೆ ಮೆರವಣಿಗೆ ಇರುತ್ತದೆ, ಕುಂಭಮೇಳ ಮತ್ತು ವಾದ್ಯ ಮೇಳದಿಂದ. ಅದನ್ನು ಮುಗಿಸ್ಕೊಂಡು ಬಂದು ಲಾಸ್ಟಕ್ಕೆ ದ್ಯಾಮಮ್ಮ ದೇವಿಯ ಗುಡಿ ಹತ್ತಿರ ಬಂದು ಅಲ್ಲಿ ಪ್ರತಿದಿನ ಅನ್ನ ಪ್ರಸಾದ ಇರುತ್ತದೆ. ಮತ್ತು ಅದನ್ನ ಒಳ್ಳೆ 29ನೇ ತಾರೀಕಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನೆರವೇರಿಸಬೇಕಂದ ಎಲ್ಲಾ ಗಣ್ಯಮಾನ್ಯರಿಂದ ಕೂಡಿ ಇದನ್ನ ಮಾಡಿಕೊಂಡಿವಿ.
ಹಾಗೂ ಇದೇ ಸಂದರ್ಭದಲ್ಲಿ ಪಿಕೆಪಿಎಸ್ನ ಅಧ್ಯಕ್ಷರಾದ ಬಸವರಾಜ್ ನರಿ, ವೆಂಕಪ್ಪ ಯರಡ್ಡಿ, ಸದಾಶಿವ ಹನುಮಂತ್ ಗೋಪಾಳ್, ರಾಮಚಂದ್ರ ಅರಳಿಕಟ್ಟಿ, ಲಕ್ಷ್ಮಣ್ ಅರಳಿಕಟ್ಟಿ, ಸುರೇಶ್ ಅರಳಿಕಟ್ಟಿ, ವೀರಭದ್ರಪ್ಪ ನರಿ, ರಾಮಚಂದ್ರ ಯರಡ್ಡಿ, ದ್ಯಾಮಪ್ಪ ತಳವಾರ್ ಹಾಗೂ ಬಾಳೇಶ್ ಗುಡ್ಗೇರಿ, ಶೇಖರ್ ಅರಳಿಕಟ್ಟಿ, ರಮೇಶ್ ನರಿ, ಗೌಡಪ್ಪ ನಾಯ್ಕರ್ ಹಾಗೂ ಪ್ರಕಾಶ್ ನರಿ, ಹನುಮಂತ ಅರಳಿಕಟ್ಟಿ, ವೆಂಕಪ್ಪ ಕಮಿಕೇರಿ ಭಾಗಿಯಾಗಿದ್ದರು.
ಹಲೋ, ಹಾಯ್, ನಮಸ್ಕಾರ ಬೈಲಹೊಂಗಲ ಜನರಿಗೆ. ಇದು ಏನಂತ ನೋಡ್ತಾ ಇದ್ದೀರಾ? ನಮ್ಮ ಬೆಳಗಾವಿ ಇದೆಲ್ಲ ಕಾರ್ತಿಕ ಸಾರೀಸ್, ಅದೇ ಸೇಮ್ ಬ್ರಾಂಚ್ ಅಲ್ಲೂ ಬೈಲಹೊಂಗಲಲ್ಲಿ ಓಪನ್ ಆಗಿದೆ. ಬನ್ನಿ, ಒಳಗಡೆ ನೋಡೋಣ. ವೆರೈಟೀಸ್, ತುಂಬಾನೇ ವೆರೈಟೀಸ್ ಇದೆ. ರಶ್ ಆಗಿದೆ ಅಂತ ನಮ್ ಶಾಪ್. ಬನ್ನಿ ಬನ್ನಿ, ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ನೋಡಿದ್ರೆ ನಮ್ಗೆ ಉಟ್ಕೊಳ್ಳೋ ಮನಸ್ಸಾಗತ್ತೆ. ನೋಡಿ, ತುಂಬಾನೇ ಚೀಪ್ ಆಗಿ ಕೊಡ್ತಾ ಇದ್ದಾರೆ. ನೋಡಿ, ಸಾಡಿ ಎಷ್ಟು ಚೆನ್ನಾಗಿದೆ. ಫುಲ್ ಆಲ್ ಬ್ರಾಕೆಟ್ ಆಗಿ ಬರುತ್ತೆ ನಿಮ್ ಸಾಡಿ. ನೋಡಿ, ಇದು ನೋಡಿ, ಫ್ಯಾನ್ಸಿ ಸಾರಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಸ್ಯಾರಿ. ಇದು ನೋಡಿ, ಬಾಂಧನಿ ಸ್ಯಾರಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. Daily use saris. Fourth night. ಇದು ನೋಡಿ, 999ಗೆ ಮೂರು ಟಾಪ್ ತಗೊಂಡ್ರೆ ಮೂರ್ ಲೆಗಿನ್ಸ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇದು ನೋಡಿ, 1299ಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೆಟ್ ಅಲ್ಲೇ ಬರುತ್ತೆ, ಪ್ಯಾಂಟ್ ಟಾಪ್ ಎಲ್ಲಾನು ಬರುತ್ತೆ. ಆಯ್ತಾ? ಇದು ನೋಡಿ, 999 casual wear, formal wear, full shirt 999, only 999. ಇದು ನೋಡಿ, 599ಕ್ಕೆ ಮೂರು ಪೀಸ್, 999ಗೆ ಎರಡು ಪೀಸ್. ಇದು ನೋಡಿ, ಬೆಡ್ ಶೀಟ್ ಓನ್ಲಿ 299ಗೆ ಮೂರು piece, pure cotton, Jaipur cotton.